ಒನ್ ಜೀರೋ ಏಟ್ ಬಸ್ಸಲ್ಲಿ ಸಾಕಷ್ಟು ಡೀಸೆಲ್ ಕಳುವು ಆಗ್ತಾ ಇದೆ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಹೇಳ್ಕೊಂಡು, ಇಲ್ಲಿ ಯಾವುದೇ ರೀತಿ ಹಗರಣಗಳಿಲ್ಲ, ಇಲ್ಲಿ ಯಾವುದು ಕಾರ್ಯಕರ್ತರು ಇಲ್ಲೇ ಅದರ ಪಾಲಕ ತೋರಿಸಿದ್ರು. ಆಮೇಲೆ ಅದಾದ್ಮೇಲೆ ಸಾಕಷ್ಟು ರಿಜಿಸ್ಟರ್ ಬುಕ್ಗಳು ಇದ್ದು ಅವಾಗ. ಅದಾದ್ಮೇಲೆ ಹಳೆ ಆಸ್ಪತ್ರೆಯಲ್ಲಿ ಎಲ್ಲ ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಿದ್ದು, ಅಲ್ಲಿರ್ತಕ್ಕಂಥ ಆ ನೌಕರರನ್ನ ಸಸ್ಪೆಂಡ್ ಮಾಡಿ ಅಲ್ಲಿಗೆ ನಮ್ಮ ಸಂಘಟನೆ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ದಾಖಲು ಡಾಕ್ಟರ್ ಪರಮೇಶ್ವರಪ್ಪನಿಂದ. ಈ ಪರಮೇಶ್ವರ ಅವ್ ಖರೀದಿ ಅವನ ಹೆಸರಿಗೆ ಐತಿದಲ್ಲ, ಅದೇ ರೀತಿ ಆಸ್ಪತ್ರೆಯನ್ನ ಅವ್ನು ಖರೀದಿ ಮಾಡ್ಕೊಂಡ್ಬಿಟ್ಟಾನೆ. ಯಾರು ಒಳಗ್ ಹೋಗಂಗಿಲ್ಲ ರೂಮಿಗೆ. ಯಾಕೆ ಅಲ್ಲಿ ಏನ್ ಭಿಕ್ಷುಕ್ರೇನ್ರಿ? ಸಾರ್ವಜನಿಕರ ಆಸ್ಪತ್ರೆ ಅಂದ್ರೆ ಏನು? ಕಾಲಲ್ಲಿ ಗಾಯ ಮಾಡ್ಕೊಂಡು ಅವ್ರ ಪರಿಸ್ಥಿತಿ ನೀವು ದಬ್ಬಾಳಿಕೆ ಮಾಡಿ ಅಲ್ಲ? ಆ? ಏನ್ ತಿಳ್ಕೊಂಬಿಟ್ ಆ? ಯಾರಾದ್ರೂ ಮಾಧ್ಯಮದವ್ರು ಬಂದ್ರೆ ಅವ್ರ ನಿಮ್ಮಲ್ಲೇ ಹುಡುಗ ಪ್ರವೀಣ್ ಅಮ್ಮ ಹುಡುಗ ನೇರವಾಗಿ ಟಿವಿ ಮಾಧ್ಯಮದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ. ತಾನೆ ಎಷ್ಟು ಜನ ದುಡ್ಡು ಹೊಡೆದಪ್ಪ ನೀನು, ರೊಕ್ಕ ಎಷ್ಟು ಲೂಟಿ ಮಾಡಿದ್ಯಪ್ಪ ನೀನು, ಮತ್ತೆ ಯಾರ ಮೇಲೆ ನಾವು ಅನುಮಾನ ಪಡ? ಸರ್ಕಾರ ನಿಮಗೆ ತಿಂಗಳಿಗೆ ಎರಡು ಲಕ್ಷ ತನಕ ಪೇಮೆಂಟ್ ಒಳ್ಳೆ ಉತ್ತೀರ್ಣವಾಗಿ ಇವತ್ತು ಐದ್ನೂರು ಹಾಸಿಗೆ ಇರ್ಬೋದು. ಸಂಘಟನೆ ಹೋರಾಟದಿಂದ ಬಂದಿರೋದು ಮಾಡ್ಕೊಂಡು ಕುತ್ರಬೇಡ್ರಿ, ಕಿಟಕಿ ಹಾಕೊಂಡು ಕೇಳ್ರಿ. ಕೊಟ್ಟು ಸ್ಟ್ರೈಕ್ ಮಾಡಿ ಬಿಸ್ ಇದ್ದೇವೆ. ಯಾಕೆ ನಮ್ಮ ರಾಣೆ ಇವತ್ತು ನೀನೇ ಮಾಡ್ತಾ ಇದ್ದೀ ಒಳಗೆ ಕುತ್ಕೊಂಡು. ಸರ್ಕಾರ ಫ್ರೀ ಕೊಟ್ರು ದಾಖಲೆ ಸಮೇತ ಕೊಡ್ತೇವೆ ಇವನ್ನೆಲ್ಲ ಸುಮ್ಮನೆ. ಇವತ್ತು ನಮ್ಮ ಹುಡುಗ ಮಂಜುನಾಥ್ ಕುಡುಪ್ಲೆ ಅಂತ ಕೊಟ್ಟಾಗ ಐದು ಸಾವಿರ ರೂಪಾಯಿ ಅದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೇವೆ.
ಏನ್ ಅಧಿಕಾರ ಅಂದ್ರೆ ಅಷ್ಟು ಕುಮ್ಮಕ್ಕ ನಿನಗೆ, ಅಷ್ಟು ಬರ್ಕೊಟ್ಟಂಗ ಆಗ್ಬಿಟ್ಟಿದ್ದಲ್ಲಪ್ಪ. ಸಾಂಕೇತಿಕ ಹೋರಾಟ, ದೊಡ್ಡ ಪ್ರಮಾಣದ ಹೋರಾಟ ಸಾರ್ವಜನಿಕ. ನೀವು ಕೂಡಲೇ ಮಾನ್ಯ ಡಿ ಎಚ್ ಸಾಹೇಬ್ರೆ, ನೀರಿನ ಜಾಗ ಮುಗಿಬೇಕು ತಾವು. ನಮ್ಮ ಬಡವರ ಬಡವರ ಕಷ್ಟಗಳ, ಯಾರು ಬಡವರು ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ, ಅವ್ರ ಕಷ್ಟಗಳು ಅರ್ಥ ಆಗ್ಬೇಕು. ಮೆಡಿಸಿನ್ ಕೊಡಂಗಿಲ್ಲ ಅಲ್ಲ, ಜಿಲ್ಲಾ ಕಾಟಾಚಾರ ಮುಟ್ಟಂಗಿಲ್ಲ. ಲೆಕ್ಕ ಪ್ರಕಾರ ರಾಣೆಬೆನ್ನೂರು ತಾಲೂಕಲ್ಲಿ ನೆನ್ಪಿಟ್ಕೊಳ್ರಿ, ಎಲ್ಲ ನಮ್ಮ ಮನುಷ್ಯ ಕೈ ಮುಟ್ಟಿ ಆಸ್ಪತ್ರೆಯಲ್ಲಿ ಎಲ್ಲ ನಮ್ಮ ಚಿಕಿತ್ಸೆ ಕೊಟ್ಟು ಅಲ್ಲಿ ನರ್ಸ್ ಹೇಳ್ತಾನೆ, ನೀ ಮನುಷ್ಯ ಅಲ್ಲೇನ? The doctor ಹೆಚ್ಚು ಕಮ್ಮಿ ಐವತ್ತಕ್ಕಿಂತ ಹೆಚ್ಚು ಸರಿಯಾಗಿ ಚಿಕಿತ್ಸೆ ಕೊಡ್ತಾ ಇರ್ತಂತ ಈ ಪರಮೇಶ್ವರ.
ಗೌರ್ಮೆಂಟ್ ಆಸ್ಪತ್ರೆ ಕುಪ್ಪೆಲ್ಲೂರ ನಾವು.
ನೋಡ್ರಿ, ಈ ರೀತಿ ದಬ್ಬಾಳಿಕೆ ನೀವು ಸರ್ಕಾರ,
ಗೌರ್ಮೆಂಟ್ ಆಸ್ಪತ್ರೆ ನಾಳೆ ಬಿದ್ದೈತಿ ಅದ್ರ.
ಈ ಸರ್ಕಾರಿ ಆಸ್ಪತ್ರೆ
ಹಾ, ನಾವು ಕಾಲು
ನಾವು ಕೊಟ್ಟಂತಹ
ಅಲ್ರಿ, ಇದು ಕೇಳಿದ್ರು ಮತ್ತೆ.
ನಾವು ಕೊಟ್ಟಂತ
ಹಾ.
ನಾವು ಕೊಟ್ಟಂತ ತೆರಿಗೆ ಹಣ,
ನಮ್ಮ.
ತೆರಿಗೆ ಹಣ, ರೈತರು ಕೊಟ್ಟಂತ ತೆರಿಗೆ ಹಣ ಕೊಡ್ತಾ ಇಲ್ಲ. ನಾವು ಕೊಟ್ಟಂತ ಟ್ಯಾಕ್ಸ್ ಬಾಗ್ಲಿ ಬರ್ತದೆ. ಅರ್ಥ ಮಾಡ್ಕೋ ಸ್ವಲ್ಪ. ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಜನ ನಿನಗೆ ಅದಕ್ಕೆ ತರ್ತೇವೆ, ಬಿಡೋದಿಲ್ಲ ಹಂಗೆ. ಹಾಗಾಗಿ ಕನ್ನಡ ಪರ ಹೋರಾಟ ನಾವು ಹಿಂಗೆ ಸುಮ್ಮನೆ ಲೋಕಾಯುಕ್ತರಲ್ಲಿ ತನಿಖೆ. ಇಷ್ಟು ವರ್ಷ ಸಂಪೂರ್ಣವಾದ ಹಗರಣ ಬಯಲಿಗೆ ತಂದು ಮಾಧ್ಯಮದವರು ನಮ್ಮ ಕಣ್ಣು ಇವತ್ತಿನ ಸಮಯದಲ್ಲಿ ಮಾಧ್ಯಮದವರು.
ಎಷ್ಟು ಸಾವಿರಾರು ಜನ ರೊಕ್ಕ ಹೊಡೆದು ನಮ್ಮನ್ನು ಕೂಡ ಯಾವ್ದಾರ ಒಂದು ಕೇಸ್ ಸಿಗಿಸಿ ಮೂವತ್ತು ವರ್ಷ ಆಯ್ತು ಸಾರ್ವಜನಿಕ ರಂಗಕ್ಕೆ ಬಂದು ಎಲ್ಲರೂ ಗಟ್ಟಿ ಇದಾವೆ. ನಾವು ಹೋರಾಟಕ್ಕೋಸ್ಕರ ಬಂದ್ ಅವ್ನು ಸಸ್ಪೆಂಡ್ ಆಗ್ಬೇಕು. ಅವ್ನು ಸಸ್ಪೆಂಡ್ ಬಂದು ಮಾಧ್ಯಮದ ಎದುರಿಗೆ ಕ್ಷಮಾಪಣೆ ಕೇಳ್ಬೇಕು. ಇಲ್ಲಿ ಬಂದು ಕ್ಷಮಾಪಣೆ ಕೇಳ್ಬೇಕು. ಅಲ್ಲಿ ತನಕ ನಾವು
ಕುಪ್ಪೇಲೂರೊಳಗ ಸಿಬ್ಬಂದಿನ ಹಾಕುವಲ್ಲಿ ಅಲ್ಲಿ ಒಂದ್ ದಿವಸ.
ಒಂದಿಲ್ರಿ ಗೌರ್ಮೆಂಟ್ ಆಸ್ಪತ್ರೆ ನಾವಂತೂ.
ಇದೆಲ್ಲ ಅಧಿಕಾರಿಗಳು ಪರಮೇಶ್ವರಪ್ಪ ಹೇಳ್ದಂಗೆ ಕೇಳ್ತಾರೆ. ಯಾರು ಭ್ರಷ್ಟಾಚಾರ ಇದ್ದಾರೆ, ಯಾರು ಆರೋಪಿಗಳಿದಾವೆ ಆ ಆಸ್ಪತ್ರೆ.